ಆತ್ಮೀಯ ಶರಣ ಬಂಧುಗಳಿಗೂ ಶರಣು ಶರಣಾರ್ಥಿಗಳು. ನಿಮಗೆಲ್ಲ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹನ್ನೆರಡನೆಯ ಶತಮಾನದಲ್ಲಿ ವಚನ ಸಾಹಿತ್ಯದ ಮೂಲಕ ಜಾತಿ, ಧರ್ಮ, ವರ್ಣಾಶ್ರಮದ ವಿರುದ್ಧ ಬಂಡೆದ್ದು ಮಾನವ ಜಾತಿ ಒಂದೇ, ಧರ್ಮ ಒಂದೇ ಎಂದು ಸಾರಿದವರು ಶಿವಶರಣರು. ಶ್ರೀ ಬಸವಣ್ಣನವರ ನೇತೃತ್ವದಲ್ಲಿ ಆತ್ಮಶುದ್ಧಿ ಮತ್ತು ಕಾಯಕದ ಮಹತ್ವವನ್ನು ಜಗತ್ತಿಗೆ ತಿಳಿಯುವಂತೆ ಮಾಡಿದರು. ಅಲ್ಲದೆ ಕಾರ್ಯರೂಪಕ್ಕೂ ಕೂಡ ತಂದರು. ಶಿವಶರಣರು ಕನ್ನಡದಲ್ಲಿ ವಚನ ಸಾಹಿತ್ಯ ಅನ್ನುವುದು ಒಂದು ವಿಶೇಷವಾದ ಸಾಹಿತ್ಯ ಪ್ರಕಾರ. ಬಹುಶಃ ಜಗತ್ತಿನ ಯಾವ ಭಾಷೆಗಳಲ್ಲೂ ಕೂಡ ಈ ರೀತಿಯಾಗಿರುವಂತಹ ಒಂದು ಸಮಾಜೋದ್ಧಾರ್ಮಿಕವಾಗಿರುವಂತಹ ಹಿನ್ನೆಲೆಯಲ್ಲಿ, ಸಮಾಜೋದ್ಧಾರ್ಮಿಕ ಅಂತ ಯಾಕೆ ಕರಿತೀವಿ ಅಂದರೆ, ಒಂದು ಧರ್ಮದಲ್ಲಿ ಬದಲಾವಣೆ ಆಗಿರುವಂಥದ್ದು, ಸಮಾಜದಲ್ಲಿ ಇರುವಂತಹ ಆಲೋಚನಾ ವಿಧಿ ವಿಧಾನಗಳು ಬದಲಾದವು. ಅಂತಹ ಒಂದು ಶರಣರ ವಚನವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅವರು ಯಾರು ಅಂದರೆ ಶ್ರೀ ಗುರು ಶಿವಯೋಗಿ ಸಿದ್ದರಾಮೇಶ್ವರರ ವಚನ ಮತ್ತು ವಚನದ ಭಾವಾರ್ಥದೊಂದಿಗೆ ನಾನು ನಿಮ್ಮ mugulunage. ವಚನ ನೋಡಿ ಎಷ್ಟು ಅದ್ಭುತವಾಗಿದೆ. ನಿನ್ನ ನೊಲಿಸುವೆಡೆ ನಿರಹಂಭಾವವೇ ತೃಪ್ತಿ, ಅನ್ಯ ಭಾವಂಗಳ ನೊಲ್ಲೆನಯ್ಯ, ಹೊನ್ನು ಹೆಣ್ಣು ಮಣ್ಣು ಮುನ್ನವೇ ಸಟೆ ಮಾಡಿ ದಾಸೋಹದಲ್ಲಿ ಸುಖಿಯಾದೆನಯ್ಯ. ಅಂದರೆ ಈ ವಚನದಲ್ಲಿ ನಿನ್ನ ನೊಲಿಸುವೆಡೆ ನಿರಹಂಭಾವವೇ ತೃಪ್ತಿ, ಅನ್ಯ ಭಾವಂಗಳ ನೊಲ್ಲೆನಯ್ಯ. ಇಲ್ಲಿ ಸಿದ್ದರಾಮೇಶ್ವರರು ವಚನದ ಮುಖಾಂತರ ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅಂದರೆ, ತನ್ನನ್ನು ತಾನು ಅರಿಯುವುದು ಅತ್ಯಂತ ಕಷ್ಟಕರ ಇದೆ. ಇನ್ನು ಆ ಪರಶಿವನನ್ನು ಅರಿಯುವುದು ಅಸಾಧ್ಯವೇ ಸರಿ. ತನ್ನನ್ನು ತಾನು ಅರಿಯಬೇಕಾಗಿತ್ತು ಅಂದರೆ ಅದು ನಮ್ಮಲ್ಲಿ ಇರುವಂತಹ ಅಹಂಕಾರ ಏನು ಮಾಡುತ್ತೆ ಅಂದರೆ ಅಡ್ಡಿಪಡಿಸುತ್ತೆ. ಇನ್ನು ಶಿವನನ್ನು ಅರಿಯಲಿಕ್ಕೆ ಅದು ಹೆಂಗೆ ಬಿಡುತ್ತೆ? ಶಿವನು ಅತ್ಯಂತ ಪರಿಶುದ್ಧ ಸ್ಥಿತಿಯಲ್ಲಿ ಇದ್ದರೆ ಆತನನ್ನು ನಾವು ಒಲಿಸಬೇಕು. ಅಂದರೆ ಅನೇಕ ಸಾಧನಗಳು ಇದ್ದಾವೆ. ನಿನ್ನ ನೊಲಿಸುವೆಡೆ ನಿರಹಂಭಾವವೇ ತೃಪ್ತಿ. ನೋಡ್ರಿ, ಈ ಶಿವನನ್ನು ಒಲಿಸಲಿಕ್ಕೆ ಅನೇಕ ಮಾರ್ಗಗಳಲ್ಲಿ ಭಕ್ತಿ, ಜ್ಞಾನ, ಕಾಯಕ, ದಾಸೋಹ, ಯೋಗ ಇವು ಅನೇಕ ಮಾರ್ಗಗಳಿದ್ದಾವೆ. ಆದರೆ ಶಿವನಿಗೆ ಅತ್ಯಂತ ಪ್ರಿಯಕರವಾಗಿರುವ ಮಾರ್ಗ ಅಂದರೆ ನಾವು ಅಹಂಕಾರ ರಹಿತವಾದ, ಯಾರಲ್ಲಿ ಅಹಂಕಾರ ಇರುವುದಿಲ್ಲವೋ ಅಂಥವರಿಂದ ಭಕ್ತಿ, ಜ್ಞಾನ, ಯೋಗ ಮಾರ್ಗಗಳು ಶಿವನಿಗೆ ಅತ್ಯಂತ ಪ್ರಿಯ ಆಗ್ತವೆ. ನೋಡ್ರಿ, ಮುಂದೆ ನಿರಹಂಭಾವವೇ ತೃಪ್ತಿ ಅಂತ ಹೇಳ್ತಾರೆ. ನಿನ್ನನ್ನೊಲಿಸುವೆಡೆ ನಿರಹಂಭಾವವೇ ತೃಪ್ತಿ ಅಂದರೆ ನಿರಹಂಕಾರ ಭಾವನೆ ಇದೆಯಲ್ಲ, ಅದು ಹೆಚ್ಚು ತೃಪ್ತಿಯನ್ನು ಕೊಡುತ್ತೆ. ನಿರಹಂಭಾವದಲ್ಲಿ ಇರ್ತಕ್ಕಂತಹ ಭಕ್ತ, ಜ್ಞಾನಿ, ಯೋಗಿಗಳಿಗೆ ಮಾತ್ರ ಶಿವನು ಒಲಿತಾರೆ. ಅದು ಆದರೆ ಯಾರಲ್ಲಿ ಅಹಂಕಾರ ತುಂಬಿಕೊಂಡಿರುತ್ತೆ ಅಂಥವರಿಗೆ ಶಿವನು ಒಲಿಯುವುದಿಲ್ಲ ಅಂತ ತಿಳ್ಕೊಂಡವರು ಹೇಳ್ತಾ ಇದ್ದಾರೆ. ಹಾಗಾದರೆ ನಾವು ಶಿವನನ್ನು ಒಲಿಸಬೇಕು ಅಂದರೆ ನಮ್ಮಲ್ಲಿ ಇರುವಂತಹ ಭಾವನೆ ಶುದ್ಧವಾಗಿರಬೇಕು, ನಿರಹಂಕಾರದಿಂದ ಕೂಡಿರಬೇಕು ಅಂತ ತಿಳ್ಕೊಂಡು ಸಿದ್ದರಾಮೇಶ್ವರರು ಹೇಳ್ತಾರೆ ಮುಂದಿನ ಸಾಲುಗಳಲ್ಲಿ. ಹೊನ್ನು ಹೆಣ್ಣು ಮಣ್ಣು ಮುನ್ನವೇ ಸಟೆ ಮಾಡಿ ದಾಸೋಹದಲ್ಲಿ ಸುಖಿಯಾದೆನಯ್ಯ. ಕಪಿಲ ಸಿದ್ಧ ಮಲ್ಲೇಶ್ವರನನ್ನ ಯಾವ ರೀತಿಯಾಗಿ ಒಲಿಸಿಕೊಳ್ಬೇಕು ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ ನೋಡ್ರಿ. ಹೊನ್ನು ಹೆಣ್ಣು ಮಣ್ಣು ಮುನ್ನವೇ ಸಟೆ ಮಾಡಿ ಅಂದರೆ ಯಾರಿಗೆ ಈ ಮೂರರ ಆಸೆ ಇರುತ್ತೆ ಅಂತಹ ಆಸೆ ಉಳ್ಳ ಸಾಧಕನು, ಅಂತಹ ಒಂದು ಆಸೆ ಇಟ್ಕೊಂಡಿರ್ತಾರಲ್ಲ, ಅವನು ಶಿವನು ಏನು ಮಾಡ್ತಾರೆ ಅಂದರೆ ಅವರನ್ನು ದೂರ ಮಾಡ್ತಾರೆ. ಯಾರು ಈ ಮೂರರಿಂದ ದೂರ ಇರ್ತಾರೆ ಅಂಥವರಲ್ಲಿ ದಾಸೋಹ ಭಾವದಲ್ಲಿ ಇದ್ದಂಥವರನ್ನು ಶಿವ ಅಂಥವರನ್ನು ಕರುಣಿಸಿ ವರ ಕೊಡ್ತಾರೆ. ಶಿವನನ್ನು ಒಲಿಸಬೇಕು ಅಂದರೆ ಉಳಿದ ಭಾವಗಳು ಏನು ಆಗೋದಿಲ್ವೋ ಅಂದರೆ ಮುಖ್ಯವಾಗಿ ಬರಲಾರವು. ಶಿವನನ್ನು ಒಲಿಸಬೇಕು ಅಂದರೆ ಯಾರು ನಿರಹಂಕಾರವಾಗಿ ಇರ್ತಾರೆ, ನಿರಹಂಕಾರ ಭಾವದಲ್ಲಿ ಇರ್ತಕ್ಕಂಥವರಿಗೆ, ದಾಸೋಹಿಗಳಿಗೆ, ನಿರಹಂಕಾರ ಭಾವನೆಯಲ್ಲಿ ಇರ್ತಕ್ಕಂತಹ ದಾಸೋಹಿಗೆ ಶಿವನು ದಾಸನಾಗ್ತಾನೆ ಅನ್ನುವಂತಹ ಭಾವನೆ ಸಿದ್ದರಾಮೇಶ್ವರದ್ದಾಗಿದೆ. ಯಾರಲ್ಲಿ ಆಸೆ ರೋಷ ತುಂಬಿಕೊಂಡಿರುತ್ತೋ ಅಂಥವರು ಭಕ್ತರಾಗಲಿ ಜ್ಞಾನಿಯಾಗಲಿ ಅವರ ಕಡೆಗೂ ಕೂಡ ಶಿವನು ಹೋಗುವುದಿಲ್ಲ. ಯಾರಲ್ಲಿ ಆಸೆ ರೋಷಗಳಿಂದ ಮುಕ್ತನಾಗಿ ಅವರು ನಿರಹಂಕಾರ ಭಾವದೊಳಗೆ ಇರ್ತಾರೆ ಅಂಥವರಿಗೆ ಅತಿ ಪ್ರಿಯನಾಗಿರ್ತಾನೆ. ಯಾರಲ್ಲಿ ಅಹಂಕಾರ ತುಂಬಿರುತ್ತೆ ಅವರು ಆ ಅಹಂಕಾರ ಬಂಧನದಿಂದ ಹೊರಗಡೆ ಬಂದರು ಅಂತ ಅಂದರೆ ಅವರು ದಾಸೋಹಿ ಆಗಬೇಕು. ಅವರಲ್ಲಿ ದಾಸೋಹ ಭಾವನೆಯನ್ನು ಬೆಳೆಸ್ಕೊಳ್ಬೇಕು. ಮಾಡುವ ನೀಡುವ ಭಾವನೆಯೊಳಗೆ ಅಹಂಕಾರ ಇಲ್ಲದಿರಬೇಕು. ಆ ನಿರಹಂಕಾರ ಭಾವವೇ ಶಿವನನ್ನು ಬದಲಿಸುತ್ತೆ. ಈ ಹೆಣ್ಣು ಒಂದು ಮಣ್ಣುಗಳ ದೂರ ಇಟ್ಟು ದಾಸೋಹ ಭಾವದೊಳಗೆ ಆನೂ ಸುಖಿಯಾಗಿ ಇದ್ದೇನೆ ಅಂತ ತಿಳ್ಕೊಂಡು ಸಿದ್ದರಾಮೇಶ್ವರರು ಹೇಳ್ತಾರೆ. ನೋಡಿ, ಮತ್ತೊಮ್ಮೆ ವಚನ ನೋಡೋದಾದ್ರೆ, ನಿನ್ನ ನೊಲಿಸುವೆಡೆ ನಿರಹಂಭಾವವೇ ತೃಪ್ತಿ, ಅನ್ಯ ಭಾವಂಗಳ ನೊಲ್ಲೆನಯ್ಯ, ಹೆಣ್ಣು ಹೊನ್ನು ಮಣ್ಣು ಮುನ್ನವೇ ಸಟೆ ಮಾಡಿ ದಾಸೋಹದಲ್ಲಿ ಸುಖಿಯಾದೆನಯ್ಯ. ಕೂಡ ಧನ್ಯವಾದಗಳು.